ಭವಿಷ್ಯದ ಬಗ್ಗೆ ಏನಾದರೂ ಒಂದು ಯೋಚನೆ ಇದೆ ಸರ್, ನಾನು ಫ್ಯೂಚರ್ಗೋಸ್ಕರ ನಾನು ಇದನ್ನು ಮಾಡ್ಬೇಕಂತೀನಿ ಸರ್, ನನ್ನ ಫ್ಯೂಚರ್ಗೋಸ್ಕರ ಈ ಕೋರ್ಸ್ ಮಾಡ್ಬೇಕಂತಿದ್ದೀನಿ ಸರ್, ನನ್ನ ಫ್ಯೂಚರ್ಗೋಸ್ಕರ ನಾನು ಮುಂದೆ ಓದಬೇಕಂತಿದ್ದೀನಿ ಸರ್, ನನ್ನ ಫ್ಯೂಚರ್ಗೋಸ್ಕರ ನಾನು ಈ ಊರಿಗೆ ಹೋಗ್ಬೇಕಂತಿದ್ದೀನಿ, ಯಾಕಂದರೆ ಈ ಊರಲ್ಲಿ ನಂದು ಫ್ಯೂಚರ್ ಇರಲ್ಲ ಸರ್, ಸರ್ ನನ್ನ ಫ್ಯೂಚರ್ಗೋಸ್ಕರ ನಾನು ಕೆಲಸ ಬಿಡಬೇಕಂತಿದ್ದೀನಿ, ಬೇರೆ ಕೆಲಸದ ಕಡೆ ಹೋಗ್ಬೇಕು ಸರ್, ನನ್ನ ಫ್ಯೂಚರ್ಗೋಸ್ಕರ ಸರ್, ನಾನು ಈ ಡೈಲಾಗ್ ನಿಮ್ಮ ಹತ್ರ ಬರ್ತಾ ಇದೆಯಾ, ಪ್ಲೀಸ್ ಮುನ್ನುಗ್ಗಿ. ಅರ್ಥ ಆಯ್ತಲ್ವಾ? ಮುಂದುವರಿಯೋದಕ್ಕೆ, ಧೈರ್ಯವಾಗಿ ಮುನ್ನುಗ್ಗೋದಕ್ಕೆ ನಿಮಗೆ ಒಳ್ಳೆಯ ಒಂದು ಸಮಯ ಬಂದಿದೆ. ಫ್ಯೂಚರ್ಗೋಸ್ಕರ, ಭವಿಷ್ಯಕ್ಕೋಸ್ಕರ ನಾನೇನಾದರೂ ಒಂದು ಬದಲಾವಣೆಯನ್ನು ತರ್ತೀನಿ ಅಂತ ವೃಷಭ ರಾಶಿಯವರು ರೆಡಿ ಇದ್ದೀರಾ? ಇದು ಟೈಮ್ ಬಂದಿದೆ, ಬದಲಾಗಿ. ಅಂದರೆ ಇವಾಗ ಏನಾಗುತ್ತೆ ಸರ್, ಇವಾಗ ಹಾಕೋದ್ರಿಂದ ನಂದು ಫ್ಯೂಚರ್ ಏನೋ ಬದಲಾವಣೆ ಆಗುತ್ತೆ ಅಂದರೆ, ಸಪೋಸ್ ತಿಳ್ಕೊಳ್ಳಿ, ಇವತ್ತು ನೀವು ಆ ಬೀಜಾರೋಪಣವನ್ನು ಮಾಡ್ತಾ ಇದ್ದೀರಾ, ರೈಟಾ? ಬೆಳೆ ಬರುತ್ತೆ. ಮುಂದಿನ ದಿನಗಳಲ್ಲಿ, ಭವಿಷ್ಯದಲ್ಲಿ ಇವತ್ತು ನೀವು ತಗೊಳ್ಳುವಂಥ ನಿರ್ಧಾರಗಳು ಏನಿದೆಯೋ, ಇವತ್ತು ನೀವು ಮಾಡ್ತಾ ಇರುವಂಥ ಕೆಲಸಗಳೇನಿದೆಯೋ, ಇದರ ಫಲವನ್ನು ಭವಿಷ್ಯದಲ್ಲಿ ತಾವು ಅನುಭವಿಸಿ ತೀರ್ತೀರಾ. ಇವಾಗ ಆ ಸೀಡ್ಸು, ಆ ಬೀಜವನ್ನು ಹಾಕುವಂಥ ಸಮಯ ಬಂದಿದೆ. ಭವಿಷ್ಯದ ಚಿಂತೆ, ಭವಿಷ್ಯದಲ್ಲಿ ಉದ್ಧಾರಕ್ಕೋಸ್ಕರ ಇವಾಗ ನೀವು ಅದನ್ನು ಮಾಡ್ಕೋಬೋದು. ಉದ್ಯೋಗದಲ್ಲಿ ಸಮಸ್ಯೆ ಇದೆ ಸರ್, ಉದ್ಯೋಗ ಸಂಬಂಧಿತ ಸಮಸ್ಯೆ ಇದೆ, ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಕ್ಕಿದೆ, ಕೆಲಸದಲ್ಲೇ ಸಮಸ್ಯೆ ಇರೋದು ಸರ್. ಅರ್ಥ ಆಯ್ತಲ್ವ? ಎರಡಕ್ಕೂ ಸಂಬಂಧಪಟ್ಟಂಥ ಸಮಸ್ಯೆ ಏನಾದರೂ ವೃಷಭ ರಾಶಿಯವರಿಗಿದ್ದರೆ ಅದು ಪರಿಪೂರ್ಣವಾಗಿ ನಿವೃತ್ತಿ ಆಗುತ್ತೆ. ಸೊ ಇಲ್ಲಿ ಹೊರಗಡೆ ಹೋಗಿ ನಾವು ಕೆಲಸ ಮಾಡ್ಬೇಕಂತಿದ್ವಿ, ಕೆಲಸ ಹುಡ್ಕೊಳ್ಳ ಹುಡ್ಕೊಳ್ಳಿ, ತುಂಬ ಶ್ರಮ ಸರ್, ಅತಿ ಹೆಚ್ಚು ಕೆಲಸ ಮಾಡ್ತೀನಿ, ಪೇಮೆಂಟ್ ನೋಡಿದ್ರೆ ಅಲ್ಲಿಗೆ ಅಲ್ಲಿಗೆ ಐತೆ ಸರ್, ಏನು ಕೊಡ್ತಾ ಇಲ್ಲ. ನಿಮ್ಮ ಶ್ರಮಕ್ಕೆ ಸಂಬಂಧಪಟ್ಟ ಅಥವಾ ತಕ್ಕಷ್ಟು ನಿಮಗೇನು ಪ್ರತಿ ಪ್ರತಿಫಲ ಬರಬೇಕು, ಫಲಿತಾಂಶ ಸಿಗಬೇಕು, ಅದು ಸಿಗುತ್ತೆ. ಇವಾಗ ಸಮಯ ನಿಮಗೆ ಚೆನ್ನಾಗಿ ನಡೀತಾ ಇದೆ. ಹೆಣ್ಣು ಮಕ್ಕಳಿಗೆ ವೃಷಭ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಯಾವ್ದಾದ್ರು ಒಂದು ಕೆಲಸ ಮಾಡುವಂಥ ವಿಚಾರಕ್ಕೆ ಬಂದಾಗ ತಾವು ಮುಂದೇರಿ, ತಾವೇ ಮುಂದೆ ಹೋಗಿ ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಅದು ಸಕ್ಸಸ್ ಆಗುತ್ತೆ. ಸರ್ ಮನೆಯವ್ರ ಕೆಲಸ ನೀವು ಮುಂದಿರಿ ಅಷ್ಟೇ. ಯಾವುದೇ ಕೆಲಸದಲ್ಲೂ ನೀವು ಮುಂದೆ ಇರಿ. ಆ ಕೆಲಸ ನಿಮ್ಮದಿರ್ಬೋದು, ಬೇರೆಯವ್ರದ್ದು ಇರ್ಬೋದು, ಅವ್ರಿಗೆ ಸಕ್ಸಸ್ ಆಗುತ್ತೆ. ಬೇಕಾದ್ರೆ ನೋಡಿ, ನೀವು ಮುಂದೆ ಕೈ ಇಡಿ, ಅವ್ರ ಕೆಲಸ ಆಗುತ್ತೆ. ಅವ್ರು ಹೇಳ್ತಾರೆ, ಏನು ಕೈಗುಣಪ್ಪ ನಿಮ್ಮದು, ನಮ್ಮ ಕೆಲಸ ಆಗೋಯ್ತು ನೋಡಿ, ನೀವು ನೋಡ್ಕೊಳೋದೇ ನನ್ನ ಕೆಲಸ ಆಯಿತು. ವೃಷಭ ರಾಶಿಯವರಿಗೆ ಈ ಡೈಲಾಗ್ ಬಂದೇ ಬರುತ್ತೆ. ವೃಷಭ ರಾಶಿಯವರ ಹೆಣ್ಣು ಮಕ್ಕಳು ಯಾವುದೇ ಕೆಲಸದಲ್ಲಿ ಮುಂದಡಿ ಇಟ್ಟಾಗ, ಮುಂದಾಳತ್ವವನ್ನು ವಹಿಸಿದಾಗ, ಮುಂದೆ ಹೋಗಿ ನಿಂತಾಗ ಹಿಂದೆ ಯಾರೇ ಬಂದಿರಲಿ ಅವರಿಗೆ ಸಕ್ಸಸ್ ಸಿಗುತ್ತೆ. ಇವರಿಗಲ್ಲ, ಅವ್ರ ಹಿಂದೆ ಬಂದಿರುವಂಥವ್ರಿಗೆ ಸಕ್ಸಸ್ ಸಿಗುತ್ತೆ. ತಾಯಿಯ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಇರಲಿ. ಸ್ವಂತ ಮನೆಯಲ್ಲಿ ವಾಸಿಸುವಂಥ ವ್ಯಕ್ತಿಗಳು ಯಾರಾದರೂ ಇದ್ದರೆ ಆ ಮನೆಯಲ್ಲಿ ವಾಸಿಸುವವ್ರಿಗೆಲ್ಲರಿಗೂ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಬರುತ್ತೆ. ಸರ್ ಬಾಡಿಗೆ ಮನೆಯವ್ರಿಗೆ ಇಲ್ಲ, ಅರ್ಥ ಆಯ್ತಲ್ವಾ? ಸೊ ಅಂದರೆ ಭಿನ್ನಾಭಿಪ್ರಾಯನೇ ಬರಲ್ವಾ ಸರ್ ಬಾಡಿಗೆ ಮನೆಯವ್ರಿಗೆ? ಅಂದರೆ ಬರುತ್ತೆ, ಆ ಪ್ರಮಾಣದಲ್ಲಿ ಇರಲ್ಲ. ಅಂದರೆ ಸ್ವಂತ ಮನೆಯವ್ರನ್ನ ಕಂಪೇರ್ ಮಾಡಿದಾಗ ಆ ಪ್ರಮಾಣದಲ್ಲಿ ಇರಲ್ಲ. ಸ್ವಲ್ಪ ತಾಯಿಯ ಆರೋಗ್ಯದ ಕಡೆ ಕೂಡ ಸ್ವಲ್ಪ ನೀವು ಗಮನ ಹರಿಸಿ. ಜ್ಯೋತಿಷರಿಗೆ ಅಥವಾ ಸಂಶೋಧನೆ ಇತ್ಯಾದಿಗಳನ್ನು ಮಾಡುವವರಿಗೆ ಒಂದು ಶುಭ ಸಮಯ ಇದಾಗಿದೆ. ಪಿತ್ರಾರ್ಜಿತ ಆಸ್ತಿಯ ಸಂಬಂಧಿತ ತಗಾದೆಗಳು ಏನಾದರೂ ಇದ್ದರೆ ಅದು ನಿವಾರಣೆ ಆಗುತ್ತೆ. ಆಸ್ತಿಗೆ ಸಂಬಂಧಪಟ್ಟಿದ್ದು ನಮ್ಮ ತಾತಂದು, ನಮ್ಮ ಮುತ್ತಾತಂದು ಅನ್ನುವಂಥದ್ದೆಲ್ಲ ಆಸ್ತಿಗೆ ಸಂಬಂಧಪಟ್ಟಂಥ ಕೋರ್ಟ್ ಕೇಸ್ ಇರ್ಬೋದು, ಅಥವಾ ಕೊಡ್ತಾ ಇಲ್ಲ ನಮ್ಮ ಆಸ್ತಿ ನಮಗೆ ಸಂಬಂಧಪಟ್ಟಿದ್ದು ಅಂದರೆ ಇವಾಗ ಅದಕ್ಕೆ ಸಮಯ ಬಂದಿದೆ ಸರ್. ಅವರಾಗ ಅವರೇ ತಗೊಂಬಂದು ಎಲ್ಲ ಕೊಟ್ಬಿಟ್ಟು ಹೋಗ್ತಾರಾ ಸರ್ ಅಂದರೆ ಕೊಡಲ್ಲ. ನೀವು ಕೇಳಿ, ನೀವು ಮುನ್ನುಗ್ಗಿ, ಕೆಲಸ ಆಗುತ್ತೆ, ರೈಟಾ? ಕೋರ್ಟ್ ಕೇಸ್ ಹೌದು, ನೀವು ಹೋಗಿ, ನೀವು ಪಾಲ್ಗೊಳ್ಳಿ, ಏನು ಕೊಡಬೇಕಾಗಿದೆಯೋ, ಏನು ಡಾಕ್ಯುಮೆಂಟ್ಸ್ ಕೊಡಬೇಕಾಗಿದೆಯೋ, ನಿಮ್ಮ ಕಡೆಯಿಂದ ಏನೇನು ಮಾಡೋಕ್ಕೆ ಸಾಧ್ಯ ಇದೆಯೋ ಎಲ್ಲವನ್ನ ಮಾಡಿ, ಕೇಸ್ ಏನಾಗುತ್ತೆ ಅನ್ನೋದನ್ನು ನೀವೇ ನೋಡಿ. ಸೊ ಸ್ಪರ್ಧಾತ್ಮಕ ಪರೀಕ್ಷೆ ಯಾರಾದರೂ ಬರೀತಾ ಇದ್ದೀರಾ ಅಂತ ಹೇಳಿದ್ರೆ ಅವರಿಗೆ ಖಂಡಿತವಾಗ್ಲೂ ಜಯ ಆಗುತ್ತೆ. ನಿಸ್ಸಂತಾನವಂತರಿಗೆ ಕೂಡ ಸಂತಾನ ಯೋಗ ಸಿಗುತ್ತೆ. ಆರ್ಥಿಕವಾಗಿ ಅಭಿವೃದ್ಧಿಯಾಗುವಂಥ ವರ್ಷ ಇದು. ಕೆಲವರು ಪ್ರಾಪರ್ಟಿ ಇಟ್ಟಿರ್ತಾರೆ ಸರ್, ಅದು ಮನೆ ಇರ್ಬೋದು, ಜಾಗ ಇರ್ಬೋದು, ಏನಾದರೂ ಒಂದು ಇರ್ಬೋದು, ಬೈಯರ್ಸ್ ಬರ್ತಾ ಇಲ್ಲ, ಬರ್ತಾ ಇದ್ದಾರೆ ಸರ್, ಆ ರೇಟ್ ಸೆಟ್ ಆಗ್ತಾ ಇಲ್ಲ, ನಾವು ಕೇಳೋ ರೇಟಿಗೆ ಅವ್ರು ಬರ್ತಾ ಇಲ್ಲ, ತುಂಬ ಕಮ್ಮಿಯಾಗಿ ಕೇಳ್ತಾ ಇದ್ದಾರೆ ಅನ್ನುವಂಥವ್ರು ಯಾರಾದರೂ ಇದ್ದೀರಾ? ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂತ ಇರುವಂಥ ವೃಷಭ ರಾಶಿಯವರು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸರ್, ಆ ಪ್ರಾಪರ್ಟಿ ವೃಷಭ ರಾಶಿಯವರ ಹೆಸರಿನಲ್ಲಿ ಇರಬೇಕು. ನಮ್ಮ ತಾತಂದು ನಾನು ಸೇಲ್ ಮಾಡಬೇಕಂತ ಕೂತಿದ್ದೀನಿ ಸರ್ ಅನ್ನುವಂಥದ್ದೆಲ್ಲ ಬರಬೇಡಿ. ನಾನು ಹೇಳ್ತಾ ಇರೋದು ವೃಷಭ ರಾಶಿಯವರು ಯಾರಾದರೂ ಪ್ರಾಪರ್ಟಿ ಸೇಲ್ ಮಾಡ್ತಾ ಇದ್ದೀರಾ ಅಂತ ಏನಾದರೂ ಬಂತು, ಸರಿಯಾದ ಬೈಯರ್ಸ್ ಸಿಗ್ತಾ ಇಲ್ಲ, ಖರೀದಿದಾರರು ಸರಿಯಾದಂಥ ಪೇಮೆಂಟ್ ಕೊಡುವಂಥವ್ರು ಯಾರು ನನಗೆ ಸಿಗ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ಇವಾಗ ಒಂದು ಸಮಯ ಬಂದಿದೆ, ಒಳ್ಳೆ ಪೇಮೆಂಟ್ ಕೊಡುವಂಥ ಒಳ್ಳೆ ಬೈಯರ್ಸ್ಗಳು ತಮಗೆ ಸಿಗ್ತಾರೆ, ರೈಟ್? ಸೊ ಇವರಿಗೆ ಪರಿಹಾರ ಇತ್ಯಾದಿಗಳನ್ನು ಏನಾದರೂ ಮಾಡ್ಬೋದಾ ಅಂದರೆ, ಮೊದಲ ಪರಿಹಾರ ಗಣಪತಿಗೆ ಸಂಬಂಧಪಟ್ಟಿದ್ದೇ ಇರುತ್ತೆ. ನೀವು ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಎಲ್ಲಾದರೂ ಹೋಗುವಾಗ ಓಂ ಗಂ ಗಣಪತಿಯೇ ನಮಃ ಅನ್ನುವಂಥ ಮಂತ್ರವನ್ನು ಮೂರೇ ಮೂರು ಬಾರಿ ಹೇಳಿ ಅದಾದ ನಂತರ ಮನೆಯಿಂದ ಹೊರಗಡೆ ಕಾಲಿಡಿ. ಎಲ್ಲಾದರೂ ನಿಮಗೆ ಗರಿಕೆ ಇತ್ಯಾದಿಗಳು ಸಿಕ್ಕಿದ್ರೆ ಒಂದು ಗರಿಕೆನ ತೆಗೆದು ನಿಮ್ಮ ಜೊತೆಯಲ್ಲಿ ನೀವು ಇಟ್ಕೊಂಡು ಆ ಕಾರ್ಯಕ್ರಮಗಳಿಗೆ ಹೋಗಿ. ಯಾವ್ದಾದ್ರು ಒಂದು ಕಾರ್ಯ ಇದು ಇದು ಸಕ್ಸಸ್ ಆಗಲೇಬೇಕು ಸರ್, ಇಲ್ಲಿಗೆ ಹೋಗ್ತಾ ಇದ್ದೀನಿ, ಈ ಕೆಲಸ ಆಗಲೇಬೇಕು ಸರ್ ನನಗೆ ಅನ್ನೋಂಥವ್ರು ವೃಷಭ ರಾಶಿಯವರು ಯಾರಾದರೂ ಇದ್ದರೆ ಇದನ್ನು ಮಾಡಬೇಕು. ಎರಡನೇದು, ನಿಮ್ಮ ಮನೆಯಿಂದ ಎಡಭಾಗದಲ್ಲಿರುವಂಥ ಗಣಪತಿಯ ದರ್ಶನವನ್ನು ನೀವು ಮಾಡಬೇಕಾಗುತ್ತೆ. ನೀವು ಇದನ್ನು ಯಾವಾಗ ಮಾಡಬೇಕಂದ್ರೆ ಮಾಸದ ಮೊದಲ ಸೋಮವಾರ, ಅಂದರೆ ಶುಕ್ಲ ಪಕ್ಷದ ಮೊದಲ ಸೋಮವಾರ ನಿಮ್ಮ ಮನೆಯ ಎಡಭಾಗದಲ್ಲಿರುವಂಥ ಗಣಪತಿ. ಸರ್ ಇದನ್ನು ಹೆಂಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ನಿಮ್ಮ ಮನೆಯ ಒಳಗಡೆ ನಿಂತ್ಕೊಳ್ಳಿ, ಮೇನ್ ಡೋರ್ ಕಡೆಗೆ ಮುಖ ಮಾಡ್ಕೊಳ್ಳಿ, ಎಡಭಾಗದ ಕಡೆಗೆ ಯಾವ ಒಂದು ರೋಡ್ ಬರುತ್ತೋ ಯಾವ ಊರು ಬರುತ್ತೋ ಆ ಕಡೆಗೆ ಹೋಗಿ. ಸ್ವಲ್ಪ ದೂರ ಹೋಗ್ತಿರೋ, ಹತ್ರದಲ್ಲಿ ಇದೆಯೋ, ತುಂಬ ದೂರ ಹೋಗ್ಬೇಕೋ ನನಗೆ ಗೊತ್ತಿಲ್ಲ, ಒಟ್ಟಲ್ಲಿ ಹುಡ್ಕೊಂಡು ಹೋಗಿ. ಆ ಕಡೆ ಗಣಪತಿ ದೇವಸ್ಥಾನ ಖಂಡಿತ ಸಿಕ್ಕೇ ಸಿಗುತ್ತೆ. ಬಲಗಡೆ ಹೋದ್ರೂ ಸಿಗುತ್ತೆ, ಮುಂದ್ಗಡೆ ಹೋದ್ರೂ ಸಿಗುತ್ತೆ, ಎಡಗಡೆ ಹೋದ್ರೂ ಸಿಗುತ್ತೆ. ನಿಮ್ಗೆ ಆ ಕಡೆನೇ ನೀವು ಹೋಗಬೇಕು. ಆ ಗಣಪತಿಗೆ ಅಮಾವಾಸ್ಯೆ ಕಳೆದು ಬರುವಂಥ ಮೊದಲ ಸೋಮವಾರ ಅಥವಾ ಮಾಸದ ಮೊದಲ ಸೋಮವಾರ ಅಥವಾ ಶುಕ್ಲ ಪಕ್ಷದ ಮೊದಲ ಸೋಮವಾರ ಹೋಗಿ ನಿಮ್ಮ ಕೈಲಾದಂಥ ಪೂಜೆ ಇತ್ಯಾದಿಗಳನ್ನು ಮಾಡಿ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬನ್ನಿ. ಇದು ನಿಮ್ಮ ಜೀವನದಲ್ಲಿ ಏನಾದರೂ ಎಡರು ತೊಡರು ಏನಾದರೂ ಬರ್ತಾ ಇದ್ದರೆ, ಗೋಚಾರದಲ್ಲಿ ಸಮಸ್ಯೆ ಏನಾದರೂ ಬರ್ತಾ ಇದ್ದರೆ ಇದು ಇದನ್ನು ನಿವಾರಣೆ ಮಾಡುತ್ತೆ. ಅಥವಾ ಸರ್ ಕೆಲಸ ಚೆನ್ನಾಗಿ ನಡೀತಾ ಇದೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಬೂಸ್ಟಪ್ ಆಗೋದಕ್ಕೆ ನಿಮಗೆ ಇದು ಹೆಲ್ಪ್ ಮಾಡುತ್ತೆ, ರೈಟ್? ಸೊ ಮುಂದಿನ ರಾಶಿಯನ್ನು ನೋಡೋಣ, ಮಿಥುನ ರಾಶಿ.